ಇದ್ಯಾಕೆ ಸರ್ಸು ಹೀಗ್ ಬೇಜಾರ್ ಮಾಡ್ಕೊಂಡ್ ಕೂತಿದ್ಯಾ? ಏನಾಯ್ತೆ?
ರೀ, ನಮ್ಮನೆ ಕೆಲಸದವಳು ಮುಂದಿನ ವಾರದಿಂದ ಬರಲ್ಲ, ಅವಳಿಗೆ ಮದುವೆ.
ಅದಕ್ಕೆ ನೀನ್ ಯಾಕೆ ಬೇಜಾರ್ ಮಾಡ್ಕೊಂಡ್ ಕೂತಿದ್ಯಾ?
ಮದುವೆ ಆದ್ಮೇಲೆ ಅವಳೆಲ್ಲಿ ಮನೆ ಕೆಲ್ಸಕ್ಕೆ ಬರ್ತಾಳೆ? ಎಲ್ಲ ಕೆಲಸನೂ ನಾನೇ ಮಾಡಬೇಕು, ಅದಕ್ಕೆ.
ಇದೊಳ್ಳೆ ಕತೆ ಆಯ್ತು. ನಿನಗ್ ಮನೆ ಕೆಲ್ಸ ಮಾಡಕ್ಕೆ ಅವಳು ಮದ್ವೆ ಮಾಡ್ಕೊಳ್ದೆ ಇರಕ್ಕಾಗುತ್ತಾ?
ಅಯ್ಯೋ ಹೋಗ್ರಿ, ನನ್ನ ಸಂಕಟ ನನಗೆ, ನೀವೊಬ್ರು.
ಇದೊಳ್ಳೆ ಕತೆ ಆಯ್ತಲ್ಲ, ನನ್ ಮೇಲೆ ಯಾಕೆ ರೇಗ್ತಿದ್ಯಾ? ಏನೋ ಬೇಜಾರ್ ಮಾಡ್ಕೊಂಡ್ ಕೂತಿದ್ಯಲ್ಲ ಅಂತ ಕೇಳಕ್ ಬಂದ್ರೆ ನನ್ ಮೇಲೆ ರೇಗ್ತೀಯ. ನಿನ್ ಜೊತೆ ಯಾರು ಮಾತಾಡ್ತಾರೆ?
ಹೋಗ್ಲಿ ಬಿಡಿ ಅಮ್ಮನವ್ರೆ, ಐನೂರೇನೋ ಒಂದು ಮಾತಂತಾರೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೋತಿರಲ್ಲ. ಅಯ್ಯೋ, ನಾನು ಬೇಜಾರು ಮಾಡ್ಕೊಂಡಿರೋದು ಅದಕ್ಕಲ್ಲ ಕಣೆ. ಮತ್ತೆ? ನೀನ್ ಮದ್ವೆ ಆದ್ಮೇಲೆ ನಮ್ಮನೆಗೆ ಬರಲ್ವಲ್ಲ, ಅದಕ್ಕೆ. ಯಾರು ಹೇಳಿದ್ದು ಅಮ್ಮನವ್ರೆ ಮದ್ವೆ ಆದ್ಮೇಲೆ ನಾನು ನಿಮ್ಮನೆಗೆ ಬರಲ್ಲ ಅಂತ? ಅಂದ್ರೆ ನೀನ್ ಮದ್ವೆ ಆದ್ಮೇಲೂ ನಮ್ಮನೆಗೆ ಬರ್ತೀಯಾ? ಹ್ಞೂ, ಯಾಕಂದ್ರೆ ನಾನು ಮದ್ವೆ ಆಗ್ತಿರೋದು ನಿಮ್ಮ ಮಗನ್ನೇ.